ಅಮ್ಮ, ಒಂದೊಂದು ವಿಷಯ ಯಾವುದು ನಾವು ಅಂದ್ಕೊಳ್ಳಲ್ಲ, ತಾನಾಗೆ ಕೆಲವು ವಿಷಯ ಆಗ್ಬಿಡುತ್ತೆ. ಸೊ ಈ ಒಂದು ಘಟ್ಟ ನನ್ನ ಲೈಫಲ್ಲಿ ತಾನಾಗೆ ಆಗಿರೋದು. ನಾನು ಯಾವತ್ತೂ ಕನಸು ಮನಸ್ಸಲ್ಲೂ ಡೈರೆಕ್ಟರ್ ಆಗಬೇಕು ಅಂತ ಚಿಂತನೆಯೂ ಮಾಡಿಲ್ಲ, ಆಸೆನೂ ಪಟ್ಟಿಲ್ಲ. ಇದೇನೋ ಒಂದು ಕೋವಿಡ್ ಟೈಮಲ್ಲಿ ನಾನು ಒಂದು ಸ್ಟೋರೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೀ ಇದ್ವಿ ಅಂತ ಒಂದು ಟೂ ಇಯರ್ಸು ಒಂದು ನಾಲ್ಕೈದು ಸ್ಕ್ರಿಪ್ಟು ಬರೀತಾಯಿದ್ದೆ. ಆ ಸ್ಕ್ರಿಪ್ಟ್ಗಳು ಬರೆದ ಮೇಲೆ I thought of ಸ್ನೇಹಿತರಿದ್ರಲ್ಲ, ಎಲ್ಲರಿಗೂ ಆ ಸ್ಕ್ರಿಪ್ಟ್ ಕೊಡೋಣ, ಸ್ಟೋರಿ ರೈಟ್ರಾಗಿ ರೈಟರ್ಸ್ ಆಗಿದ್ದರೆ ಅದಕ್ಕೇನು ಪೇಮೆಂಟ್ ಬರುತ್ತೆ ಅದೆಲ್ಲ ನನಗೆ ಗೊತ್ತಿಲ್ಲ ಆ್ಯಸ್ ಅ ಬಿಸ್ನೆಸ್. ಸೊ ಎಲ್ಲರಿಗೂ ಅದು ಕೊಡೋಣ, ನಮ್ಮ ಸ್ಟೋರಿ ಇರಲಿ ಅಂತ ಅದೊಂದು ಟ್ರೈ ಮಾಡಿದೆ. ಅದರಲ್ಲಿ ಈ ಸ್ಟೋರಿನ ನಾನು ಯಾರಿಗೆ ಹೇಳಿದ್ರು ಎಲ್ಲರೂ ತುಂಬ ಚೆನ್ನಾಗಿದೆ ಇದು, ನೀವೇ ಮಾಡಿ ಅಂತ ಶಿವಣ್ಣ ಹೇಳಿದ್ದು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಶಿವಣ್ಣಗೆ ಈ ಕ್ಯಾಸ್ಟಿಂಗ್ ಮಾಡಿದಾಗ ಅಣ್ಣ ಹೇಳ್ತೀನಿ ಅಂತ ಹೋಗಿ ಹೇಳಿದೆ. ಅಣ್ಣ ಹೀಗೆ ನೋಡ್ತಿದ್ರು, ಅಣ್ಣ ಅದೇ ಈ ಸ್ಟೋರಿ ಯಾರಿಗಾದ್ರೂ ಕೊಟ್ಬಿಡೋಣ ಅಂತಿದ್ದೀನಿ, ಯಾರಾದರೂ ನೀವಿದ್ದರೆ ಡೈರೆಕ್ಟರ್ಸ್ ಇದ್ದರೆ ಹೇಳಿ, ಸ್ಟೋರಿ ಕೊಡ್ತೀನಿ, ಈ ಫಿಲ್ಮ್ ಮಾಡಿ ಅಣ್ಣ ಅಂತಂದೆ. ಅವರು ಬುದ್ಧಿ ಹೇಳಿದ್ರು, ಅಲ್ಲಪ್ಪ ಇಷ್ಟು ಚೆನ್ನಾಗಿ ಸ್ಟೋರಿ ಮಾಡಿದ್ಯಾ, ಎಲ್ಲ ಸ ಎಲ್ಲ ಕ್ಯಾರೆಕ್ಟ್ರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಿದ್ಯಾ, ಎಲ್ಲ ಆ್ಯಂಗಲ್ಸು ಗೊತ್ತು, ಎರಡೂವರೆ ಅವರ್ ನರೇಷನ್ ಕೊಟ್ಟಿದ್ಯಾ, ಇದಕ್ಕಿಂತ ಇನ್ನೇನು ಬೇಕು ಒಬ್ಬ ಡೈರೆಕ್ಟ್ರಿಗೆ, ವಿಷನ್ ಇದೆ ನಿನಗೆ, ಮಾಡು ಅಂತ ಅಣ್ಣನೇ ಶಿವಣ್ಣ ಅವರೇ ಹೇಳಿದ್ದು. ಸೊ ಶಿವಣ್ಣ ಅವರು ಹೇಳಿದ ಮೇಲೆ ನಾನು ಸರಿ ಅಂದ್ಬಿಟ್ಟು, ಹೇಗೆ ಕತೆ ಇದೆ, ಈ ಕತೆ ಸ್ಕ್ರೀನ್ ಮೇಲೆ ತರೋದಕ್ಕೆ ನನ್ನ ಹತ್ರ ಫೀಲ್ಡ್ ವರ್ಕ್ ಎಕ್ಸ್ಪೀರಿಯೆನ್ಸ್ ಇಲ್ಲ. ಅಂದರೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ನಾನು ನಾಲ್ಕು ಗೋಡೆ ಬಿಟ್ಟರೆ ಶೂಟಿಂಗ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇಲ್ಲ. ಸೊ ಅದನ್ನು ಕಲಿಬೇಕಲ್ಲ, ಅದನ್ನು ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನೇನು ಮಾಡಿದೆ, ನಂಗೆ ಮೊದಲಿಂದನೇ ಒಂದು ಐಡಿಯಾ ಇತ್ತು. ಸೊ ಎನಿ ಫಿಲ್ಮ್ನ we can make it as a cartoon and ಆಮೇಲೆ ಅದಕ್ಕೆ ಡೈಲಾಗ್ಸು ಮ್ಯೂಸಿಕಲ್ಲಿ ಹಾಕಿ ಒಂದು ಫಿಲ್ಮ್ ಮುಂಚೆನೇ ನೋಡ್ಬೋದಲ್ಲ ಅಂತ ನಾನು ಸ್ನೇಹಿತರಿಗೆಲ್ಲ ಮೊದಲೇ ಹೇಳಿದೆ. ಬಟ್ ಯಾರೂ ಅದು ಕಾಸ್ಟ್ಲಿ ಅಥವಾ ತುಂಬ ಟೈಮ್ ಟೇಕಿಂಗು, ಅದು ಅದು ಯಾರಿಗೂ ಅರ್ಥ ಆಗಿಲ್ಲ ಆವಾಗ. ಸೊ ನಾನೇನು ಮಾಡಿದೆ, ಸರಿ ನಾನೇ ಮಾಡೋಣ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ಬರು ಪ್ರಜ್ವಲ್ ಅಂತಾರೆ, ಸಿ ಜಿ ಮಾಡ್ತಾರೆ, ಅವರನ್ನು ಕರೆಸಿ ಒಂದಷ್ಟು ಸೆನ್ಸಾರ್ಸ್ ತರಿಸಿದೆ. ಈ ಸೆನ್ಸಾರ್ಸ್ ಎಲ್ಲ ನಾವು ಬಾಡಿನಲ್ಲಿ ಹಾಕ್ಕೊಂಡ್ರೆ ನಾವು ಆ್ಯಕ್ಟ್ ಮಾಡೋದು ಆ್ಯನಿಮೇಷನಲ್ಲಿ ಬರುತ್ತೆ. ಸೊ ಆ್ಯನಿಮೇಷನಲ್ಲಿ ಅದನ್ನು ಮಾಡಿಬಿಟ್ಟು ಅದಕ್ಕೆ ನಾವು ಆರ್ಟ್ ವರ್ಕ್, ಕಾನ್ಸೆಪ್ಟ್ ಆರ್ಟ್ ಮಾಡಬೇಕು, ಎಲ್ಲಿ ನಡೆಯುತ್ತೆ ಅಂತ. ಆ ಕಾನ್ಸೆಪ್ಟ್ ಆರ್ಟೆಲ್ಲ ಕ್ರಿಯೇಟ್ ಮಾಡೋದು ಒಂದು ಫಿಲ್ಮ್ ಥರನೇ ನಾವು ಮಾಡ್ಬೋದು. ಸೊ ಫುಲ್ ಫಿಲಮ್ ಮೂರು ಜನರದ್ದು ಆ್ಯಕ್ಟಿಂಗ್ ಮಾಡಿ, ಡಬ್ಬಿಂಗ್ ಮಾಡಿ, ಮ್ಯೂಸಿಕ್ ಮಾಡಿ, ಅದನ್ನು full film two and half ಅವರ್ಸ್ಗೆ first version ಒಂದು ರೆಡಿ ಮಾಡಿದೆ. ಆ ಫಸ್ಟ್ ವರ್ಷನ್ ರೆಡಿ ಮಾಡಿದ್ದು ನಾನು ಏನು ನರೇಷನ್ ಕೊಟ್ಟಿದ್ದೆ ಸೇಮ್ ಹಾಗೆ ಮಾಡಿದಾಗ ತುಂಬ ಫ್ಲಾಸ್ ಕಾಣಿಸ್ತು. ಅಂದರೆ ಫಸ್ಟ್ ಹಾಫಲ್ಲಿ ಇಲ್ಲಿ ವೀಕ್ ಇದೆ, ಸೆಕೆಂಡ್ ಹಾಫಲ್ಲಿ ಇಲ್ಲಿ ವೀಕ್ ಇದೆ, ಅದೇ ನರೇಷನ್ನೇ. ಸೊ ನಾವು ಬಾಯಲ್ಲಿ ನರೇಷನ್ ಕೊಡಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೋ, ಪ್ರಾಕ್ಟಿಕಲಾಗಿ ಶೂಟ್ ಮಾಡಿದಾಗ ಎಷ್ಟೊಂದು ಮಿಸ್ ಆಗಿಬಿಡುತ್ತೆ ಅನ್ನೋದು ಆವಾಗ ಗೊತ್ತಾಯಿತು. That is why so many films ನಾವು ಚೆನ್ನಾಗಿ ಕತೆ ಹೇಳ್ತೀವಿ, ಬಟ್ ವಿಜುವಲ್ ಮಾಡಿದಾಗ ಅಲ್ಲೇನೋ ಮಿಸ್ ಆಗ್ಬಿಡುತ್ತೆ. ಆಮೇಲೆ ಕರೆಕ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಪ್ರೊಡಕ್ಷನ್ ಸಪೋರ್ಟ್ ಆಗಲಿ, ಟೈಮ್ ಆಗಲಿ, ಆರ್ಟಿಸ್ಟ್ ಡೇಟ್ಗಳಾಗಲಿ ಇದು ಯಾವುದೂ ಇರೋಲ್ಲ. ಸೊ ಅಲ್ಲಿಗೆ ಕಾಂಪ್ರಮೈಸ್ ಆಗ್ಬಿಟ್ಟು ಅದನ್ನೇನೋ ಬೇರೆ ಥರ ಮಾಡಿ ಕೆಲವು film hundred out of hundred ಬರೋದು hundred out of sixty, seventy, eighty ಆ ಥರ ಬಂದ್ಬಿಡುತ್ತೆ.
ಓ, ಇದಕ್ಕೆ ಇದು ಹಿಂಗೆ ಆಗ್ತಾ ಇರೋದು ಅಂದ್ಬಿಟ್ಟು ಎರಡನೇ ವರ್ಷನ್ ಮತ್ತೆ ಅದನ್ನು ರಿಪೇರಿ ಮಾಡಿದೆ. ಎರಡನೇ ವರ್ಷನಲ್ಲೂ ಕೆಲವು ಫ್ಲಾಸ್ ಕಾಣಿಸ್ತು. ಸರಿ, ಒಂದು ಮೂಮೆಂಟ್ಗಳಲ್ಲಿ ಅನ್ನಿಸ್ತು, this is not our cup of tea, work ಆಗಲ್ಲ ಇದು, ಯಾಕೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ ಇದು ಅಂತ. ಸರಿ, ಲಾಸ್ಟ್ ಅಟೆಂಪ್ಟ್ ಒಂದು ಮಾಡೋಣ, ಇನ್ನೇನೇನು ರಿಪೇರಿ ಮಾಡ್ಬೋದು ಅಂತ ತಿರ್ಗಾ ಇನ್ನೊಂದು ವರ್ಷನ್ ಫುಲ್ ರೆಡಿ ಮಾಡಿದಾಗ ಆ ಫಿಲ್ಮ್ ಒಂದು ಕರೆಕ್ಟ್ ಶೇಪ್ ಆಯಿತು. ಮ್ಯೂಸಿಕ್ಕಲ್ಲಿ ಕರೆಕ್ಟ್ ಮಾಡೋದು, ಎಡಿಟಿಂಗಲ್ಲಿ ಕರೆಕ್ಟ್ ಮಾಡೋದು, ಡಬ್ಬಿಂಗ್ ಟೋನಲ್ಲಿ ಕರೆಕ್ಟ್ ಮಾಡೋದು, ಈ ಥರದ್ದೆಲ್ಲ ಒಂದು ಟ್ರಯಲ್ ಆ್ಯಂಡ್ ಎರರ್ಸ್ ಮಾಡಿ ಮಾಡಿ ಥರ್ಡ್ ವರ್ಷನ್ನ ನಾನು ಪ್ರೊಡ್ಯೂಸರ್ಗೆ ತಗೊಂಡು ಬಂದು ತೋರಿಸ್ದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.